ಇಲ್ಲಿ ಕಾಣಿಸ್ತಿರೋ ಬಾವಿ 3ರಿಂದ 4 ಬಾವಿಗಳಿದಾವೆ ಈ ಥರ. ಈ ಬಾವಿಗಳಲ್ಲಿ ಯಾವಾಗಲೂ ಎನಿ ಟೈಮ್ ನೀರಿರುತ್ತಂತೆ. ಎಂಥ ಬರಗಾಲದಲ್ಲೂ ಅಷ್ಟೇ ನೀರಿದ್ದೇ ಇರುತ್ತಂತೆ. ಇದು ಈ ದೇವಸ್ಥಾನದ ಒಂದು ಮಹಿಮೆ ಅಂತ ಹೇಳ್ಬಹುದು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿ.
ಗೈಸ್, ಅಲ್ಲಿ ನೋಡಿದ್ವಲ್ಲ ಗುಹೆ ಮುಚ್ಚಾಕಾರ ನೋಡಿ, ಇದೇ ಗುಹೆ ಪಾಯಿಂಟ್ ಸ್ಟಾರ್ಟಿಂಗು. ಬನ್ನಿ ಹೋಗೋಣ.
ಹೋಗ್ತೀನಿ ನೀನು.
ಒಳ ಹೆಂಗಿದೆ ಅಂತ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ತಿಪಟೂರು ಹುಡುಗ ಭರತ್. ಇವತ್ತು ನಾನು ಲಾಂಗ್ ವ್ಲಾಗ್ ಮಾಡೋಣ ಅಂತ ಬಂದಿದ್ದೀನಿ. ಯೂಟ್ಯೂಬ್ಗೆ ಹಾಕೋಣ ಅಂತ ಅನ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಸಪೋರ್ಟ್ ಮಾಡ್ತೀರಾ ಅನ್ಕೊಂಡಿದ್ದೀನಿ. ನಮ್ಮ ಫ್ರೆಂಡ್ ಮನೆಗೆ ಹೋಗಿ ಹಂಗೆ ಒಂದು ಸ್ವಲ್ಪ ತಿಂಡಿ ತಿನ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಒಂದು ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಯಾವ ಬೆಟ್ಟ ಅಂತ ಹೇಳ್ತೀನಿ. ನಾವು ಸಿದ್ದಪ್ಪನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಗೈಸ್. ಇದು ಲೊಕೇಟ್ ಆಗಿರೋದು ಹುಳಿಯಾರ್ ಹತ್ತಿರದ ಹಂದಿನಕೆರೆ ವಿಭಾಗದ ಚೋಳನಕಟ್ಟೆ ಹತ್ತಿರ ಲೊಕೇಟ್ ಆಗಿರೋದು ಈ ಬೆಟ್ಟ. ಅದು ಯಾವ ಥರ ಐತೆ, ಯಾವ ಬೆಟ್ಟ ಎಲ್ಲೈತೆ ಅಂತಲೂ ಹೇಳ್ತೀನಿ. ಪೂರ್ತಿ ವ್ಲಾಗ್ ನೋಡಿ. ಹಂಗೆ ಚಿಕ್ಕ ಇಂಟ್ರೋ ಬರುತ್ತೆ, ಇಂಟ್ರೋ ನೋಡಿ ಎಂಜಾಯ್ ಮಾಡಿ, ಆಮೇಲೆ ವ್ಲಾಗ್ ನೋಡಿ. ಇಲ್ಲಿ ರೋಡ್ ಮಾತ್ರ ಚೆನ್ನಾಗಿ ಮಾಡಿದ್ದಾರೆ. ಹೋಗಕ್ಕೆ ಮಾತ್ರ ಟಾರ್ ರೋಡ್ ಐತೆ, ಆರಾಮಾಗಿ ಹೋಗ್ಬೋದು ಮಾತ್ರ. ಅಲ್ಲಿ ಮಾತ್ರ ಬೆಟ್ಟ ಹತ್ಕೊಂಡು ಹೋಗ್ಬೇಕಷ್ಟೇ. ಇಲ್ಲಿಂದ ಡೈರೆಕ್ಟು ಕರೆಕ್ಟಾಗಿ ಹೋಗ್ಬೋದು. ನಾವು ಹೋಗ್ತಿದ್ದಂಗೆ ಮೊದಲು ಸಿಗೋದು ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹ. ಅದಕ್ಕೆ ಕೈ ಮುಗಿದು ನಮಸ್ಕಾರ ಹಾಕಿ ಡೈರೆಕ್ಟು ಬೆಟ್ಟದ ಕಡೆಗೆ ಹೋಗ್ಬೇಕು.
ಗೈಸ್, ನಾವು ಬಂದಿದ್ದೀವಿ ಮತ್ತೆ ಅವತ್ತೇನಚ್ಚಿ.
ಸಿದ್ದಪ್ಪನ ಗುಡ್ಡ.
ಹಾಂ, ಹಾಯ್ ಗೈಸ್, ನಾವು ಬಂದಿದ್ದೀವಿ ಸಿದ್ದಪ್ಪನ ಬೆಟ್ಟಕ್ಕೆ. ತೋರಿಸ್ತೀನಿ ವ್ಯೂ ಇಲ್ಲಿಂದ ಹೆಂಗಿತ್ತು ನೋಡಿ. ಇಲ್ಲಿಂದ ಹಿಂಗೆ ಹತ್ಕೊಂಡು ಹೋಗ್ಬೇಕು. ನಾನು, ನಿತಿ, ಕಾವ್ಯ ಮೂರು ಜನ ಬಂದೀವಿ ನೋಡಿ. ಅಣ್ಣ ತಂಗಿ ಮುಂದೆ ಹೆಂಗೆ ಹೋಗ್ತವ್ರೆ. ಹತ್ತಿ ಹತ್ತಿ ರೂಢಿ ಆಗ್ಬಿಟ್ಟೈತೆ. ನಾವು ಯಾವುದು ಹತ್ತಿಲ್ಲ. ನಾವು ನೋಡಿಲ್ಲಿ ಕಂಬಿ ಹಿಡ್ಕೊಂಡ್ ಮಸ ಅನ್ಕೊಂಡು ಹೋಗ್ತಾ ಇದ್ದೀವಿ.
ಮೊದಮೊದಲು ಬಂಡೆಗಳಿರ್ತವೆ, ಆರಾಮಾಗಿ ಹತ್ಬೋದು. ಈಗಿರೋದು ರಿಯಲ್ ಟಾಸ್ಕು. ಈ ಮೆಟ್ಲಕ್ಕೆ ಮೇಲೆ ಹತ್ಕೊಂಡು ಹೋಗೋ ಅಷ್ಟೊತ್ತಿಗೆ ಕಾಲೇ ನೋವಾಗಿ ಹೋಗ್ಬಿಡ್ತವೆ. ಆರಾಮಾಗಿ ಹುಷಾರಾಗಿ ಹತ್ಕೊಂಡು ಹೋಗ್ಬೇಕಷ್ಟೇ. ಬಂಡೆ ಮೇಲೆ ಆರಾಮಾಗಿ ಹೋಗ್ಬಿಡ್ಬೋದು, ಆದರೆ ಈ ಮೆಟ್ಲಿಗೆ ಮೇಲೆ ಹೋಗೋದು ಮಾತ್ರ ತುಂಬ ಕಷ್ಟ ಗೈಸ್. ನಮ್ಮ ಹುಡುಗರು ಮಾತ್ರ ಚೆನ್ನಾಗಿ ಹತ್ತುತ್ತವ್ರೆ. ಪಾಪ ಈ ಹುಡುಗಿನ ಬಿಟ್ಟೇ ಬಿಟ್ಟೆ. ಇವಳ ಹೆಸರು ಕಾವ್ಯ, ಈ ಬೇರೆ ಬೇರೆ ಹೆಸರುಗಳಿದ್ದಾವೆ. ನಾವು ಇವಳನ್ನ ಚೋಟ್ ಮೆಣ್ಸಿನ್ಕಾಯಿ ಅಂತ ಕರೆಯೋಣ. ನಮ್ಮ ಚೋಟ್ ಮೆಣ್ಸಿನ್ಕಾಯಿ ಮಾತ್ರ ಚೆನ್ನಾಗಿ ಹತ್ಕೊಂಡ್ ಬಂದ್ಬಿಡ್ತು ಅಂತೂ ಇಂತೂ. ಇನ್ನೂ ಮುಂದೆ ಬಾಕಿ ಐತೆ. ಇಲ್ಲಿಂದ ನೋಡೋ ವ್ಯೂ ತುಂಬ ಚೆನ್ನಾಗೈತೆ ಗೈಸ್. ಎರಡು ಕಣ್ಣು ಸಾಲದು ಇಲ್ಲಿಂದ ನೋಡೋಕ್ಕೆ.
ಊಟ ಮಾಡೋದು ನಾವೆಲ್ಲ.
ಕಾಣಿಸ್ತಿದೆಯಲ್ಲ ಬಂಡೆ, ಈ ಬಂಡೆ ಕೆಳಗೆ ಅಂತ ಇವ್ರು ಯಾವಾಗಲೂ ಬಂದರು ಇಲ್ಲೇ ಊಟ ಮಾಡ್ತಾರಂತೆ. ನಾವು ಅಷ್ಟೇ ಇಲ್ಲೇ ಊಟ ಮಾಡೋಣ ಇವತ್ತ. ಇನ್ನೂ ಊಟ ಮಾಡೋದು ಬಾಕಿ ಐತೆ. ಅದಕ್ಕಿಂತ ಮುಂಚೆ ಮೊದಲು ದೇವ್ರ ದರ್ಶನ ಮಾಡೋಣ ಗುರು.
Irritation, irritation.
ಅದಕ್ಕೋಸ್ಕರ ಇನ್ನು ಮೇಕೆ ಹೋಗ್ತಾ ಇದ್ದೀವಿ. ನಾವು ಅದರಲ್ಲೇ ಅರ್ಧ ಬೆಟ್ಟನ ಹತ್ತಾಗಿದೆ, ಇನ್ನು ಮುಂದೆ ಬೆಟ್ಟ ಹತ್ತೋದು ಬಾಕಿ ಇದೆ. ಇಲ್ಲಿ ಕಾಣಿಸ್ತಿದೆಯಲ್ಲ ಗೈಸ್, ಇಲ್ಲಿ ಕಾಣಿಸ್ತಿರೋ ಬಾವಿ 3ರಿಂದ 4 ಬಾವಿಗಳಿದಾವೆ ಈ ಥರ. ಈ ಬಾವಿಗಳಲ್ಲಿ ಯಾವಾಗಲೂ ಎನಿ ಟೈಮ್ ನೀರಿರುತ್ತಂತೆ, ಎಂಥ ಬರಗಾಲದಲ್ಲೂ ಅಷ್ಟೇ ನೀರಿದ್ದೇ ಇರುತ್ತಂತೆ. ಇದು ಈ ದೇವಸ್ಥಾನದ ಒಂದು ಮಹಿಮೆ ಅಂತ ಹೇಳ್ಬಹುದು. ಇಲ್ಲಿ ಹೋಗ್ತಿದ್ದಂಗೆ ನಮ್ಮ ಬಾಸ್ ಕಾಣಿಸಿದ್ರು. ಮೊದಲು ಬಾಸಿಗೆ ನಮಸ್ಕಾರ ಹಾಕಿದೆ. 9 ತಲೆ ಆಂಜನೇಯ ಸ್ವಾಮಿ ಅಂತೆ ಇವರು.
ಗೈಸ್, ನಾವು ಫೈನಲಿ ದೇವಸ್ಥಾನಕ್ಕೆ ಬಂದ್ವು. ದೇವಸ್ಥಾನ ಹೆಂಗಿದೆ ಅಂತ ತೋರಿಸ್ತೀನಿ, ಒಂದ್ಸರಿ ನೋಡಿ. ಇಲ್ಲಿಂದ ವ್ಯೂ ಮಾತ್ರ ಸಖತ್ತಾಗಿ ಕಾಣುತ್ತೆ. ಸರಿ ಸರಿ ಬನ್ನಿ.
ಇದೇ ನೋಡಿ ಬೆಟ್ಟದ ಸಿದ್ದಪ್ಪ.
ಇಲ್ಲಿ ನೀರಿನ ಫೆಸಿಲಿಟಿ ಕೂಡ ಐತೆ. ಇಂಥ ದೊಡ್ಡ ಬೆಟ್ಟದ ಮೇಲೂ ನೀರಿನ ಫೆಸಿಲಿಟಿ ಐತೆ ಅಂದರೆ
ತುಂಬ ದೊಡ್ಡ ವಿಷಯ ಅಂತ ಹೇಳ್ಬೋದು. ಸಿದ್ದೇಶ್ವರ ಸ್ವಾಮಿಗೆ ನಮಸ್ಕಾರವಾಗಿ ಇತ್ತ ಸೈಡಿಗೆ ಬಂದ್ವು. ಇಲ್ಲಿಂದ ವ್ಯೂ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಗೈಸ್.
ಗೈಸ್, ಸಿದ್ದಪ್ಪನ ದರ್ಶನ ಆಗ್ತಿದ್ದಂಗೆ ಇಲ್ಲಿ ದುರ್ಗಮ್ಮನ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಇದನ್ನು ತೋರಿಸ್ತೀನಿ ನೋಡಿ.
ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿರೋದು. ಅಂದರೆ ಸಿದ್ದಪ್ಪ ದೇವಸ್ಥಾನದ ಕೆಳಗೇನೆ ದುರ್ಗಾ ಪರಮೇಶ್ವರಿ ದೇವಸ್ಥಾನನೂ ಇದೆ. ಅದಕ್ಕೋಸ್ಕರ ದುರ್ಗಾ ಪರಮೇಶ್ವರಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದೀವಿ. ನಾನು ನಿಮಗೂ ದುರ್ಗಾ ಪರಮೇಶ್ವರಿ ದರ್ಶನ ಮಾಡಿಸ್ತೀನಿ ನೋಡಿ. ಇದೇ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮತ್ತು ಇದೇ ದುರ್ಗಾ ಪರಮೇಶ್ವರಿ. ಇದು ಉದ್ಭವ ಮೂರ್ತಿ. ಇಲ್ಲಿ ಯಾರು ಪೂಜಾರಿ ಇರಲಿಲ್ಲ, ಅದಕ್ಕೋಸ್ಕರ ನಮ್ಮ ನಿತಿನೇ ಪೂಜಾರಾಗ್ಬಿಟ್ಟಿದ್ದಾರೆ. ಇದು ತುಂಬಾನೇ ದೊಡ್ಡ ವಿಷಯ ಅಂತ ಹೇಳ್ಬೋದು.
ಇದು ತುಂಬಾನೇ ಹೇಳ್ಬೋದು.
ಅಮ್ಮನಿಗೆ ಪೂಜೆ ಮಾಡಲು ಮಾಡಿರ್ಬೇಕು.
ಅಮ್ಮನಿಗೆ ಪೂಜೆ ಮಾಡಲು ಪೂಜೆ ಮಾಡ್ಬಿಟ್ಟು ಓದ್ಗಡ್ಡಿ ಎಲ್ಲಿ ಸಿಕ್ಸೋಣ ಅಂತ ಹುಡ್ಕಾಡ್ತಾನೆ ಪಾಪ ಹುಡುಗ. ಆಚೆ ಎಲ್ಲ ಸಿಕ್ಸ ಮುಚ್ಚಿ ಪೂಜೆ ಎಲ್ಲ ಮಾಡಿ ನೈವೇದ್ಯ ಮಾಡ್ಕೊಂಡು ಆಚೆ ಹೋಗ್ತಾ ಇದೀವಿ.
ಬಾವಿ ಇಲ್ಲಿ ನಾವು ಅಂದ್ಕೊಂಡೆ ನೋಡಿ.
ಅಲ್ಲಿ ನೋಡಿ ಗೈಸ್, ಇಲ್ಲಿ ಹೆಂಗೆ ಹೋಗ್ತೈತಿ. ನಮ್ಮ ಹುಡುಗಿ ನೋಡಿ, ಮುರಾರ್ಜಿಲಿ ಪಾಸ್ ಆಗ್ತೀನ ಇಲ್ವಾ ಅಂತ ಅಪ್ಪನೇ ಕೇಳ್ತಾವಳೆ. ಅಮ್ಮನವರಿಗೆ ನಮಸ್ಕಾರ ಮಾಡಿ, ಪೂಜೆ ಮಾಡಿ, ನೈವೇದ್ಯ ಮಾಡಿ. ಈಗ ನಮ್ಮ ಹುಡುಗ ಯಾವುದೋ ಗುಹೆ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾನೆ. ಅದು ಯಾವ ಗುಹೆ ನೋಡೋಣ ಬನ್ನಿ ಗೈಸ್. ಇಲ್ಲಿ ತುಂಬ ಅಂದರೆ ಲಾಕ್ ಮಾಡಿಬಿಡೋರಂತೆ, ಮಣ್ಣೆಲ್ಲ ಮುಚ್ಚಿ. ಇಲ್ಲಿಂದ ಇಲ್ಲೊಂದು ಗುಹೆ ಇತ್ತಂತೆ. ಇಲ್ಲಿಂದ ಹೋದರೆ ಇನ್ನು ಹನ್ನೊಂದು ಬೆಟ್ಟಕ್ಕೆ ಹೋಗಿವಂತೆ. ಯಾಕೋ ಅನ್ಫಾರ್ಚುನೇಟ್ಲಿ ಲಾಕ್ ಮಾಡಿಬಿಟ್ಟವ್ರೆ.
ಆದರೂ ಪರವಾಗಿಲ್ಲ, ಈ ಗುಹೆ ಇಲ್ಲ ಅಂದರೇನು ಬೇರೆ ಗುಹೆನೇ ತೋರಿಸ್ತೀನಿ. ಅಂದರೆ ಸ್ಟಾರ್ಟಿಂಗು ಈ ಗುಹೆಯಿಂದ ಆ ಗುಹೆಗೆ ಕನೆಕ್ಟ್ ಆಗಿರೋ ಗುಹೆ. ಅಲ್ಲಿ ಒಂದು ದೇವಸ್ಥಾನವಿದೆ, ಆ ದೇವಸ್ಥಾನದಲ್ಲಿ ಗುಹೆ ಇದೆ. ಆ ಗುಹೆ ಒಳಗೆ ಹೋಗ್ತೀನಿ, ಗುಹೆನೂ ತೋರಿಸ್ತೀನಿ. ಅದಕ್ಕೋಸ್ಕರ ನೀವು ವಿಡಿಯೋನ ಕೊನೆವರೆಗೂ ನೋಡಿ, ಮತ್ತು ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಒಂದು ಲೈಕ್ ಮಾಡಿ, ಮತ್ತು ಚಾನಲ್ಗೆ ಹೊಸ್ದಾಗಿ ಬಂದಿದೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಸಪೋರ್ಟ್ ಮಾಡಿ ಗೈಸ್. ಎಲ್ಲ ದೇವರ ದರ್ಶನ ಮಾಡಿದ ನಂತರ ಊಟ ಮಾಡೋಣ ಅಂತ ಹೋದ್ವು. ಆದರೆ ನಮ್ಮ ಪಾಪ ಯಾಕೋ ಇಲ್ಲಿ ಊಟ ಮಾಡೋದೇ ಬೇಡ, ಅಲ್ಲಿ ಊಟ ಮಾಡೋಣ, ಎಲ್ಲಿ ಊಟ ಮಾಡ್ತಿದ್ವೋ ಮೊದಲು ಅಲ್ಲೇ ಊಟ ಮಾಡೋಣ ಅಂತಂದಿದ್ದಕ್ಕೆ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಇಲ್ಲಿ ನಾಗರಕಲ್ಲು ಇದೆ, ಇಲ್ಲಿ ನಾಗರಕಲ್ಲಿಗೂ ಪೂಜೆ ಮಾಡಬಹುದು. ಮತ್ತು ಇಲ್ಲಿ ಯಾವುದೋ ಒಂದು ದೊಡ್ಡ ಬೆಟ್ಟ ಕೂಡ ಐತೆ. ನಾವಿನ್ನೂ ಅರ್ಧ ಬೆಟ್ಟ ಹತ್ತಿರೋದಷ್ಟೇ, ಅಲ್ಲಿ ಮುಂದೆ ಏನೈತೋ ಗೊತ್ತಿಲ್ಲ. ಇನ್ನು ದೇವಸ್ಥಾನ ತೋರಿಸ್ತೀನಿ ಬನ್ನಿ. ಇಲ್ಲಿ ಶಿವನ ದೇವಸ್ಥಾನನೂ ಕೂಡ ಇದೆ. ಇಲ್ಲೂ ಕೂಡ ನಮ್ಮ ನಿತಿಯವರೇ ಪೂಜಾರರು. ನಾವು ಬಲಗಾಲಿಟ್ಟು ಒಳಕ್ಕೋಗಿ ನಮ್ಮ ಶಂಕರನನ್ನು ದರ್ಶನ ಮಾಡಿ ಅಡ್ಬಿದ್ದು ನಮಸ್ಕಾರ ಹಾಕೋಣ. ಅದಾತಿದ್ದಂಗೆ ಗಣೇಶ ದೇವಸ್ಥಾನ ಕೂಡ ಇದೆ. ಗಣೇಶ ದೇವರಿಗೆ ಪೂಜೆ ಮಾಡಿ ಕರ್ಪೂರ ಹಚ್ಚಿ ನಮಸ್ಕಾರ ಹಾಕಿ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಈಗ ಹೋಗ್ತಿದ್ದೀವಿ ನಮ್ಮ ಬಾಸ್ ದರ್ಶನ ಮಾಡೋಕ್ಕೆ. ಮೊದಲೇ ದರ್ಶನ ಮಾಡಿದ್ವು ಈ ಒಂಬತ್ತಲೆ ಆಂಜನೇಯ ಸ್ವಾಮಿನ. ಈಗ ಮತ್ತೆ ಬಂದು ದರ್ಶನ ಮಾಡಿ ಪೂಜೆ ಮಾಡ್ತಾ ಇದ್ದಾನೆ ನಿತಿ. ಗಣೇಶನ ದೇವಸ್ಥಾನ ಅದಾತಿದ್ದಂಗೆ ಶಿವನ ದೇವಸ್ಥಾನ, ಅದಾತಿದ್ದಂಗೆ ಕೆಳಕ್ಕೆ ಹೋದರೆ ಅಮ್ಮನ ದೇವಸ್ಥಾನನೂ ಐತೆ ಮತ್ತು ಶಿವಪ್ಪನ ದೇವಸ್ಥಾನನೂ ಇದೆ. ಹೊಟ್ಟೆಸ್ಬಿಟ್ಟಿದೆ ಅನಿಸುತ್ತೆ ಪಾಪುಗೆ, ಅದಕ್ಕೆ ಹೋಗ್ತಾವಳೆ, ನಮ್ಮನ್ನು ಬಿಟ್ಟೆ ಹೋಗ್ತಾವಳೆ. ಊಟ ನೋಡಿದ್ರೆ ಇಲ್ಲೇ ಐತೆ. ಈ ಬಿಸಿಲಲ್ಲಿ ಹತ್ತೋದು ತುಂಬ ಕಷ್ಟ ಗಾಯ್ಸ್. ನೀವು ಏನಾದ್ರು ಇಲ್ಲಿ ಬಂದರೆ ಒಂದು ಸ್ವಲ್ಪ ಬೆಳಗ್ಗೆ ಟೈಮಲ್ಲಿ ಬನ್ನಿ, ಆರಾಮಾಗಿ ಹತ್ಬೋದು. ತುಂಬ ಬಿಸಿಲಿರುತ್ತೆ, ಹತ್ತಕ್ಕಾಗಲ್ಲ, ತುಂಬ ಕಾಲಂತೂ ಸುಟ್ಟೋಗುತ್ತೆ. ಬಂಡೆ ಒಳ್ಳೆ ಬೆಂಕಿ ಸುಟ್ಟಂಗೆ ಸುಡ್ತವೆ. ಒಂದು ಚೋಟ್ ಮೆಣ್ಸಿನ್ಕಾಯಿ ನೋಡಿ ಹೆಂಗೆ ಓಡ್ತಾ ಐತಲ್ಲ ನೋಡಿ. ಇಲ್ಲಿಂದ ವ್ಯೂ ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇದೆ. ಈ ಪರಿಸರ ಸೌಂದರ್ಯವನ್ನು ನೋಡಲು ನಮ್ಮ ಎರಡು ಕಣ್ಣುಗಳು ಸಾಲದಾಗಿದ್ದಾವೆ. ಈಗ ನಾವು ಜಾಸ್ತಿ ಮಾತಾಡ್ದಲ್ಲೇ ಊಟಕ್ಕೆ ಹೋಗ್ತಾ ಇದ್ವಿ, ಹೊಟ್ಟೆಸ್ಬಿಟ್ಟಿದೆ. ಇವಳು ಯಾಕೆ ಮತ್ತೆ ಬಂದ್ಲು? ನಮ್ಮ ಚಾಟ್ ಮೆಣ್ಸಿನ್ಕಾಯಿ ಮತ್ತೆ ಬರ್ತದೆ. ಹೊಟ್ಟೆ ಸ್ಪೀಡಲ್ಲಿ ಎಲ್ಲೆಲ್ಲ ಓಡ್ತಾಳೆ. ಊಟ ಮಾಡೋಕ್ಕೆ ತುಂಬ ಹೊಟ್ಟೆ ಹಸ್ಬಿಟ್ಟಿದೆ ಅನಿಸುತ್ತೆ. ಇದೇ ಅಂತೆ ಗೈಸ್ ಇವ್ರು ಯಾವಾಗಲೂ ಊಟ ಮಾಡೋ ಜಾಗ, ಅದಕ್ಕೆ ಇಲ್ಲಿಗೆ ಕರ್ಕೊಂಬಂದ್ಬಿಟ್ರು. ಇಲ್ಲಿ ನೆರಳು ಇದೆ, ಬಂಡೆ ಸಂಧಿಯಿಂದ ಹೋಗ್ಬೇಕು. Cool cool. ಈಗ ಊಟ ಮಾಡ್ತಿದ್ದೀವಿ, ನಿಮ್ಮ ಹತ್ರ ನಾವು ಬರ್ತೀವಿ, ವೆಯ್ಟ್ ಮಾಡಿ, ಊಟ ಆದಮೇಲೆ ಸಿಗೋಣ.
1 hour later.
ಅದಾಗ್ತಿದ್ದಂಗೆ ಫೋಟೋಶೂಟ ಮಾಡ್ಕೊಂಡು ನಾವು ಕೆಳಗೆ ಹೋಗ್ತಾ ಇದ್ದೀವಿ. ಬರ್ಬೇಕಾದ್ರೆ ಹಂಗೆ ಅನ್ನಿಸ್ಲಿಲ್ಲ, ಈಗ ಹೋಗ್ತಾ ಇದ್ದೀವಿ. ಕಾಲೆಲ್ಲ ಸುಟ್ಟು ಸುಟ್ಟೆ ಹೋಗ್ತಾ ಐತೆ, ಬಿಸಿಲು ತುಂಬ ಜಾಸ್ತಿ ಐತೆ, ಅದಕ್ಕೋಸ್ಕರ. ನಮ್ಮ ಹುಡುಗರು ನೋಡಿ ಹೆಂಗೆ ಹೋಗ್ತಾವ್ರೆ. ಬಿಸಿಲು ಅಲ್ಲಿ ಬೈಕಿಗೆ ಜಾಸ್ತಿ ಬಿಸಿಲಾಗ್ಬಿಡುತ್ತೆ, ಅದಕ್ಕೆ ಹೋಗ್ತಾವ್ರೆ. ಎಲ್ಲ ಜಾಗದಲ್ಲೂ ಮೆಟ್ಲಿಲ್ಲ, ಎಲ್ಲ ಸ್ವಲ್ಪ ಜಾಗದಲ್ಲಿ ಮಾತ್ರ ಮೆಟ್ಲಿದಾವೆ ಅಷ್ಟೇ. ಇನ್ನು ಮಾಮೂಲಿ ಬಂಡೆ ಥರನೇ ಮಾಡಿಬಿಟ್ಟಾರೆ. ನಮ್ಮ ಚಾಟ್ ಮೆಣ್ಸಿನ್ಕಾಯಿ ನೋಡಿ ಯಾವ ಥರ ಪಟ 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 ಅಂತ ಇಳಿತೈತೆ. ಅಲ್ಲಿಂದ ನಾವು ಇಲ್ಲಿ ಬಂದೀವಿ, ಹೋಗ್ತಾ ಇದೀವಿ ಕೆಳಗೆ ಹಂಗೆ. ನೀವೇನಾದ್ರು ಇತ್ತ ಹಂದಿನ ಕೆರೆ ಸೈಡ್ ಬಂದರೆ ಇಲ್ಲಿ ಒಂದ್ಸಲಿ ಬಂದೋಗಿ, ತುಂಬ ಚೆನ್ನಾಗೈತೆ ಪ್ಲೇಸ್ ಮಾತ್ರ.
ನೀರಿನ ವ್ಯವಸ್ಥೆನೂ ಇರೋದಕ್ಕೆ ಕುಡಿಯೋ ನೀರಿಗೇನು ಅಷ್ಟು ಇದು ಬೇಕಾಗಲ್ಲ. ತುಂಬ ಚೆನ್ನಾಗಿದೆ, ದೇವರ ದರ್ಶನ ಮಾಡ್ದಂಗೆ ಆಗುತ್ತೆ, ಒಂದು ರಿಲ್ಯಾಕ್ಸೇಷನು ಸಿಕ್ಕಂಗಾಗುತ್ತೆ. ಇಲ್ಲಿ ಪ್ರಕೃತಿ ಸೌಂದರ್ಯ ನೋಡೋದೇ ಒಂದು ಅದ್ಭುತ ಅಂತ ಹೇಳ್ಬೋದು. ಏನಾದ್ರು ಇಲ್ಲಿ ಅಡುಗೆ ಮಾಡ್ಕೊಳಕ್ಕೆ ಅಡುಗೆ ಮನೆ ವ್ಯವಸ್ಥೆನೂ ಮಾಡ್ತವ್ರೆ. ಇನ್ನೂ ಎಲ್ಲ ಇಂಪ್ರೂವೇಷನ್ ಆಗ್ತೈತೆ ಈ ಜಾಗದಲ್ಲಿ. ಇನ್ನೂ ಎಲ್ಲ ಕಟ್ತವ್ರೆ, ಇನ್ನೂ ಜಾಸ್ತಿ ಕನ್ಸ್ಟ್ರಕ್ಷನ್ಸ್ ಎಲ್ಲ ನಡೀತಾವೆ ಅಲ್ವಾ. ನೋಡಿ ಇಲ್ಲಿ ಬೆಟ್ಟ ಹತ್ ಬಂದ್ಬಿಟ್ಟು ತಿಂದಿದ್ದೆಲ್ಲ ಕರ್ಗೋಯ್ತು, ಇನ್ನೊಂದ್ಸಲ ಊಟ ಮಾಡ್ಬೇಕು ಅಂತಾಳೆ. ಸರಿ ಮಂತಪ್ಪ ಊಟ ಮಾಡೋಣ ಅಂತ ಇವನು. ಏನೋ ಒಂದೊಂದಲ್ಲ ಇಲ್ಲಿ ಫೋಟೋ ತಕೊಂಡ್ ಕೂತ ಇವನು. ಪಾಪ ಇವಳು ಹೊಟ್ಟೆ ಹಸಿತಂತೆ, ಮಂತಕ್ಕೆ ಹೋಗ್ಬೇಕು, ನಡ್ಕಂಡೆ ಹೋಗ್ತೀನಿ ಅಂತವಳೆ.
ಈ ನನ್ನ ಮಕ್ಕಳಿಗೆ
ಹೋಗಿ ನಡ್ಕೊಂಡು ಹೋಗಿ, ನಾವು ಬರೋದು ಲೇಟ್ ಸಂಜೆಗೆ ಪಕ್ಕ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ. ಸರು ನಾಷ್ಟ ಮಾಡ್ಬೇಕು.
ಬಾಯ್ ಬಾಯ್, ಹೋಗಿ ನಡ್ಕೊಂಡು.
ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ. ನಾವೆಲ್ಲ ಏರಿಯಾ.
ರೈಟ್, ನಮ್ಮ ತರಳೆ ತಮಾಷೆ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟು ನಾವು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವು ಅದೇ ಹೇಳಿದ್ನಲ್ಲ ಗುಹೆ ತೋರಿಸ್ತೀನಿ ಅಂತ, ಇಲ್ಲೇ ಆ ಗುಹೆ ಇರೋದು.
ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡ್ಬೇಕಂತ ಗೊತ್ತ.
ವಿಡಿಯೋ ಕೊನೆವರೆಗೂ ನೋಡಿ, ಗುಹೆನೂ ತೋರಿಸ್ತೀನಿ, ಗುಹೆ ಒಳಗೂ ಕರ್ಕೊಂಡು ಹೋಗ್ತೀನಿ, ಯಾವ ಥರ ಐತೆ ಅಂತಲೂ ತೋರಿಸ್ತೀನಿ ನೋಡಿ. ಇಲ್ಲಿ ತುಂಬ ಯಾಕೆ ಅಂತಂದರೆ ಇವತ್ತು ಹಬ್ಬದ ಸೀಸನ್ ಅಲ್ವಾ, ಅದಕ್ಕೋಸ್ಕರ ಗಾಡಿಗಳೆಲ್ಲ ಪೂಜೆ ಮಾಡ್ಸೋಕ್ಕೆ ಬಂದ್ಬಿಟ್ಟಿದ್ದೇವೆ. ನಾವು ಹಂಗೆ ದೇವಸ್ಥಾನನೂ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಚೋಟ್ ಮೆಣಸಿನ್ಕಾಯಿ ಓಡೋಗ್ಬಿಟ್ಲು ದೇವ್ರ ನೋಡೋ ಆಸೆಗೆ. ನಾವು ಈಗ ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೀವಿ. ದೇವರು ಮಾತ್ರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಎರಡು ಕಣ್ಣು ಸಾಲದು ನೋಡೋಕ್ಕೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದುರ್ಗಾ ಪರಮೇಶ್ವರಿ ಅಮ್ಮನವರನ್ನು. ಗೈಸ್, ನಾವು ಅಲ್ಲೊಂದು ಪಾಯಿಂಟ್ ನೋಡಿದ್ವಲ್ಲ, ಮುಚ್ಚಾಕಿದ್ದಾರೆ ಗುಹೆ ಪಾಯಿಂಟ್ ಅಂತ. ಇಲ್ಲೇ ಆ ಪಾಯಿಂಟು ಸ್ಟಾರ್ಟ್ ಆಗೋದು. ಬನ್ನಿ ತೋರಿಸ್ತೀನಿ.
अभी मजा आएगा ना भिड़ो।
ಗೈಸ್, ಅಲ್ಲಿ ನೋಡಿದ್ವಲ್ಲ ಗುಹೆ ಮುಚ್ಚಾಕಾರ ನೋಡಿ, ಇದೇ ಗುಹೆ ಪಾಯಿಂಟ್ ಸ್ಟಾರ್ಟಿಂಗು. ಬನ್ನಿ ಹೋಗೋಣ.
ಹೋಗ್ತೀನಿ ಮೇಳಕ್ಕೆ.
ಒಳಗೆ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ಬಾಯ್
ದೀಪಾಚಾರ
ಏನು ಹಚ್ಚಿಲ್ಲವ ಮುಂದಕ್ಕೆ?
ಇಷ್ಟ ಗೈಸ್ ಹೋಗೋಕ್ಕಾದು ಬ್ಯಾಟ್ಲಿ ಇಲ್ಲ. ಅಲ್ಲಿ ದೇವರು ಉಕ್ಕಿ ಮುಚ್ಚಿದ್ದಾರೆ. ಇರಕ್ಕೆ ಇರ್ತವೆ, ಅಕ್ಕಿ ಇರ್ತವೆ, ಅಕ್ಕಿ ಇರ್ತವೆ, ಕಣ್ ಕಣ್ಣಿಗೆ ಹೊಡಿತವೆ.
ಕಾಣಿಸುತ್ತೆ ಎಲ್ಲ ಮುಚ್ಚಾಕ್ಬಿಟ್ರೆ ಗುಹೆ ಮಾತ್ರ ಚೆನ್ನಾಗೈತೆ. ಗಲೀಜು ಏನೋ ಕ್ಲೀನ್ ಮಾಡಿಲ್ಲ ಅಷ್ಟೇ.
ಬಾ, ಕಣ್ಣಿಗೆ ಹೊಡಿತಾವಳ. ಒಂದು ಕೋಕಾಗ
ಮುಂದಕ್ಕಂತೂ ಎಲ್ಲಿ ಇದ್ರೆ ಮುಂದಕ್ಕಂತೂ ಹೋಗಲ್ಲ, ಯಾಕೆ ಅಂತಂದ್ರೆ ಮುಚ್ಚ.
ಮುಂಚೆ ಕ್ಲೋಸ್ ಮಾಡಿ,
ಅಯ್ಯಪ್ಪ, ಈ ಕಾಯಿನ್ ಸಿಕ್ತು.
ಕ್ಲೋಸ್ ಆಗ ತಾಂಬಿಡ ಬಿಡು.
ಏನು ಕಾಯಿನ್ ಕಾಣಂಗಿಲ್ವಾ? ಏನು 5 ರೂಪಾಯಿ ಕಾಣಂಗಿಲ್ಲ?
ಏನು ಕಾಣಂಗಿಲ್ಲ, ಬೇಕಿದ್ರೆ ನೀನೇ ಯಾಕೆ ಬಾ.
ಬಸವಣ್ಣ ಸ್ವಾಮಿ ವಿಗ್ರಹ ಕೂಡ ಇದೆ, ಅಲ್ಲೂ ಒಂದು ನಮಸ್ಕಾರ ಹಾಕಿ. ಇಲ್ಲಿಂದಲೂ ವ್ಯೂ ಮಾತ್ರ ಚೆನ್ನಾಗಿ ಕಾಣಿಸ್ತಿದೆ ಗೈಸ್. ಇಲ್ಲೆಲ್ಲ ಮುಗಿಸ್ಕೊಂಡು ಡೈರೆಕ್ಟು ಮನೆಗೆ ಹೋಗ್ತಾ ಇದೀವಿ. ನೀವು ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ ಅಂದರೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಮತ್ತು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಇದೇ ಥರ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಪೀಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಬಾಯ್.